ವಾಟ್ಸಪ್ ಸ್ಟೇಟಸ್ ಸಲುವಾಗಿ ಗಲಾಟೆಯಾಗಿದೆ ಎಸ್ಪಿ. ವಾಟ್ಸಪ್ ಸ್ಟೇಟಸ್ ಸಲುವಾಗಿ ರಾಯಬಾಗ್ ತಾಲೂಕಿನ ಬೆಕ್ಕೇರಿ ಗ್ರಾಮದಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಒಂದು ಗುಂಪಿನವರು ಹದಿನೆಂಟು ಪ್ಲಸ್ ಐವತ್ತು ಜನರ ಮೇಲೆ ಹಾಗೂ ಇನ್ನೊಂದು ಗುಂಪಿನವರ ಮೇಲೆ ಮೂವತ್ತೊಂದು ಜನರ ಮೇಲೆ ಪ್ರಕರಣ ದಾಖಲು ಮಾಡಿದ್ದಾರೆ. ಈ ಎರಡೂ ದೂರನ್ನು ದಾಖಲಿಸಿಕೊಂಡು ಪರಿಸ್ಥಿತಿ ನಿಯಂತ್ರಣಕ್ಕೆ ತಂದಿದ್ದೇವೆ. ವರದಿಗಾರರು Vithal Bhajanki, U K first news, Belagavi.
ಆಗಿರ್ತಕ್ಕಂಥ ಆ, ಮೂಲ ಕಾರಣ ಏನಂತಂತಂದರೆ, ಮೊನ್ನೆ ದಿವಸ ಹೋಳಿ ಹಬ್ಬದ ದಿವಸ ಈ ಒಂದು ವಡ್ಡರ್ ಕಾಲನಿಯಲ್ಲಿರ್ತಕ್ಕಂಥ ಹುಡುಗರು ಮತ್ತು ಕಾಂಬಳೆ ಕಮ್ಯುನಿಟಿ ಇರ್ತಕ್ಕಂಥ ಕಮ್ಯುನಿಟಿ ಇರ್ತಕ್ಕಂಥ ಹುಡುಗರು ಡಿ ಜೆ ಹಾಕ್ಕೊಂಡು ಸೆಲೆಬ್ರೇಟ್ ಮಾಡ್ತಾಯಿದ್ರು ಹೋಳಿಯನ್ನು. ಆ ಸಂದರ್ಭದಲ್ಲಿ ಒಬ್ಬ ಹುಡುಗ ವಿಕಾಸ್ ವಡ್ಡರ್ ಅನ್ನೋಂಥವನು ಒಂದು ವಾಟ್ಸಪ್ ಸ್ಟೇಟಸ್ ಹಾಕಿದ್ದ. ಅದರಲ್ಲಿ ಮೈ ಏರಿ ಮೈ ಕಾಲೋನಿ ಅಂತ ಹೇಳಿ ಹಿಂಗೆ ಥಮ್ಸಪ್ ಕೊಟ್ಟು, ಇನ್ನೊಂದು ಭೀಮ್ ನಗರ ಅಂತ ಹೇಳ್ಬಿಟ್ಟು ಥಮ್ಸ್ ಡೌನ್ ಮಾಡಿರ್ತಕ್ಕಂಥದ್ದು ಒಂದು ಸ್ಟೇಟಸ್ ಹಾಕಿದ್ದ. ಈ ಬಗ್ಗೆ ಆ ಹುಡುಗರ ನಡುವೆ ಒಂದು ಆ, ವಾಗ್ವಾದ ಆಗಿತ್ತು. ಇದರ ಮುಂದುವರೆದ ಭಾಗವಾಗಿ ನಿನ್ನೆ ದಿವಸ ಒಂದು ಚಿಕ್ಕ ಅಂಗಡಿಯಲ್ಲಿ ಪ್ರವೀಣ್ ವಡ್ಡರ್ ಅನ್ನೋಂಥ ಯುವಕ ಮತ್ತೆ ದಯಾನಂದ್ ಕಾಂಬ್ಳೆ ಅನ್ನೋಂಥ ಯುವಕರ ನಡುವೆ ಕೂಡ ಇದೇ ವಿಚಾರವಾಗಿ ಮತ್ತೆ ಗಲಾಟೆ ಆಗುತ್ತೆ. ಆ ಸಂದರ್ಭದಲ್ಲಿ ಈ ನಡುವೆ ಒಬ್ಬ ವ್ಯಕ್ತಿ ಅಜಿತ್ ಅನ್ನೋಂಥವನು ಹೋಗ್ಬಿಟ್ಟು, ಇಲ್ಲ ನಿಮ್ಮ ಮಗ ಈ ರೀತಿ ಹಾಕಿರೋದು ತಪ್ಪು, ಇದಕ್ಕೆ ಕ್ಷಮೆ ಯಾಚಿಸಿ ಅಂತ ಹೇಳ್ಬಿಟ್ಟು ಅವನು ಆ ಹುಡುಗನ ತಂದೆ ಕಡೆಯಿಂದ ಕ್ಷಮೆ ಕೂಡ ಯಾಚಿಸಿರ್ತಾರೆ. ಇಲ್ಲ ಆ ಹುಡುಗನೇ ಮಾಡಬೇಕು ಅನ್ನೋಂಥದ್ದು ಮತ್ತೆ ಪರಿಸ್ಥಿತಿ ವಾಗ್ವಾದಕ್ಕೆ ತಿರುಗಿ ವಿಕೋಪಕ್ಕೆ ಹೋಗಿ ಈ ದಯಾನಂದ್ ಕಾಂಬಳೆ ಅನ್ನೋನು ನಮ್ಮ ಜಾತಿ ಮೇಲೆ ಇವರು ಬೈತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ತನ್ನ ಕಾಲೋನಿಲಿರ್ತಕ್ಕಂಥ ಜನನ ಕರ್.